ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಸ್ನೇಹನ ಮತ್ತು ಸ್ವೇದನ ಕ್ರಿಯೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿದೆ ನೋಡಿ, ಇದೊಂದು ದೊಡ್ಡ ಟೆಂಟ್ ಇದೆ. ಈ ಟೆಂಟಲ್ಲಿ ಕೂತ್ಕೊಂಡು ನಾನು ಸ್ನೇಹನ ಮತ್ತು ಸ್ವೇದನ ಕ್ರಿಯೆ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ದೊಡ್ಡ ಟೆಂಟು ಈ ಒಂದು ಚಿಕ್ಕ ಒಂದು ಇದರಲ್ಲಿ ನೋಡಿ, ಈ ಒಂದು ಚಿಕ್ಕದ ಕೆಂಪದ ಬ್ಯಾಗ್ ಇದೆ ಅಲ್ವಾ, ಈ ಬ್ಯಾಗಲ್ಲಿ ನಾವು ಮಡಿಚಿಟ್ಬಿಡ್ಬೋದು. ಇಷ್ಟು ದೊಡ್ಡ ಟೆಂಟು. ಸೊ ಇದರಲ್ಲಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ತ್ರೀ ಡೇಸ್ ಕ್ಯಾಂಪಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀವಿ. ಇದನ್ನು ವಾರಕ್ಕೊಂದು ಬಾರಿ ಮಾಡ್ಕೊಳ್ಬೇಕು. ಸಾವಿರಾರು ರೂಪಾಯಿ ನಮಗೆ ಉಳಿತಾಯ ಆಗುತ್ತೆ. ಸೊ ಹಾಗಾಗಿ ಮೂರು ದಿನದ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಇದೇ ತಿಂಗಳು ಇಪ್ಪತ್ತ ಏಳನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಪಾಂಡವಪುರ ತಾಲೂಕಿನ ದೊಡ್ಡೇಗೌಡನಕೊಪ್ಪಲು ಸಾಯಿಧಾಮದಲ್ಲಿ ಇರುತ್ತೆ, ಕಾವೇರಿ ನದಿ ತೀರ. ಇಂತಹ ಸುಂದರ ಶಿಬಿರದಲ್ಲಿ ನೀವು ಭಾಗವಹಿಸಿದರೆ ಕೇವಲ ಸ್ಟೀಮ್ ಬಾತ್ ಒಂದೇ ಅಲ್ಲ, ಇನ್ನು ಅನೇಕ ರೀತಿಯ ಕ್ರಿಯೆಗಳನ್ನು ಹೇಳ್ಕೊಡ್ತೀವಿ. ನಿಮಗೆ ಲಕ್ಷಾಂತರ ರೂಪಾಯಿ ಲಾಭ ಆಗುತ್ತೆ, ಆರೋಗ್ಯ ನಿಮಗೆ ಭಾಗ್ಯ ದೊರಕುತ್ತೆ. ಸೊ ಹಾಗಾಗಿ ಇಂತಹ ಒಂದು ಸುಂದರ ಶಿಬಿರದಲ್ಲಿ ನೀವು ಭಾಗವಹಿಸಿ ಇಂತಹ ಅನೇಕ ತಂತ್ರಗಳನ್ನು ನಿಮಗೆ ಹೇಳಿಕೊಡ್ತೀನಿ. ನ್ಯಾಚುರೋಪತಿ ಕಿಟ್ ಅನ್ನುವಂಥದ್ದು ಪ್ರತಿಯೊಬ್ಬರ ಮನೆಯಲ್ಲಿರಬೇಕು. ನೋಡಿ, ಒಂದು ದಿನ ನೀವು ಅಡ್ಮಿಟ್ ಆದರೆ ಬರೀ I C U ಖರ್ಚೇ ಸುಮಾರು ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಆಗಿಬಿಡುತ್ತೆ. ಸೊ ಅದೇ ಖರ್ಚಲ್ಲಿ ನೀವು ಮೂರು ದಿನಗಳ ಕಾಲ ತಿಂಡಿ, ಊಟ, ನ್ಯಾಚುರೋಪತಿ ಈ ಕ್ರಿಯೆಗಳು ಇವೆಲ್ಲ ಹೇಳ್ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಸೊ ಇದನ್ನು ನಾನು ಮನೆಯಲ್ಲಿ ಇಟ್ಕೊಂಡು ಆರೋಗ್ಯವನ್ನು ಕಂಡುಕೊಂಡಿದ್ದೀನಿ. ಅಂತಹ ಆರೋಗ್ಯವನ್ನು ನೀವು ಹೇಗೆ ಕಂಡುಕೊಳ್ಳೋದು, ಮಂಡಿ ನೋವು ಹೇಗೆ ದೂರ ಮಾಡಿಕೊಳ್ಳೋದು, ಚರ್ಮದ ತೊಂದರೆ ಹೇಗೆ ದೂರ ಮಾಡಿಕೊಳ್ಳೋದು, ಹೀಗೆ ಅನೇಕ ರೀತಿಯ ಒಂದು ಡಯಾಬಿಟಿಸ್ ಕ್ಯೂರ್ ಮಾಡ್ಕೊಳ್ಳೋದು, high B P, low B P normal ಮಾಡ್ಕೊಳ್ಳೋದು, ಥೈರಾಯ್ಡ್ ನಾರ್ಮಲ್ ಮಾಡ್ಕೊಳ್ಳೋದು, ಹೀಗೆ ಅನೇಕ ರೀತಿಯ ಚಿಕಿತ್ಸೆಗಳನ್ನು ನಾವಲ್ಲಿ ಹೇಳ್ಕೊಡ್ತೀವಿ. ಹಣ್ಣು ತಿನ್ನೋದು ಹೇಗೆ, ತರಕಾರಿ ತಿನ್ನೋದು ಹೇಗೆ, ಮತ್ತು ಯಾವಾಗ ತಿನ್ನಬೇಕು, ಎಷ್ಟು ತಿನ್ನಬೇಕು ಅನ್ನೋ ವಿಚಾರವಾಗಿ ಅನೇಕ ವಿಚಾರಗಳು ಅಲ್ಲಿ ಚಿಂತನ ಮಂಥನ ಇರುತ್ತೆ. ಕಾವೇರಿ ನದಿ ತೀರ ಇದೆ, ಧ್ಯಾನ ಇರುತ್ತೆ, ಯೋಗ ಇರುತ್ತೆ, ವಾಕಿಂಗ್ ಇರುತ್ತೆ, ಅನೇಕ ಚಿಕಿತ್ಸೆ ಇರ್ತವೆ. ಇಂತಹ ಒಂದು ಲಾಭವನ್ನು ತಾವೆಲ್ಲರೂ ಪಡ್ಕೊಳ್ಬೇಕು. ಅದಕ್ಕೆ ಈಗಾಗಲೇ ಐದು ಜನ ನೋಂದಾವಣೆ ಮಾಡಿದ್ದಾರೆ. ಇನ್ನು ಹದಿಮೂರು ಜನರಿಗೆ ಅವಕಾಶ ಇದೆ. ಆದಷ್ಟು ಬೇಗ ಈ ಒಂದು ಅವಕಾಶವನ್ನು ಉಪಯೋಗ ಮಾಡಿಕೊಂಡು ನೋಂದಾವಣೆ ಮಾಡಿ. ಸೊ ನಿಮಗೆಲ್ಲ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.